ಮೈಕ್ರೋ ಫೈನಾನ್ಸ್ ಕಿರುಕುಳ ವಸೂಲಿಗಾರರನ್ನ ತರಾಟೆಗೆ ತೆಗೆದುಕೊಂಡ ಜನರು. ರಾಯಬಾಗ್ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ಚಿಕ್ಕೋಡಿಯ ಅನ್ನಪೂರ್ಣೇಶ್ವರಿ ಮೈಕ್ರೋ ಫೈನಾನ್ಸ್. ರಾಯಬಾಗ್ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ಮುಂಜಾನೆಯಿಂದ ಸಂಜೆಯವರೆಗೂ ಸಾಲಗಾರರ ಮನೆ ಮುಂದೆ ವಸೂಲಿಗಾಗಿ ನಿಂತಿದ್ದ ಇಬ್ಬರು ಸಿಬ್ಬಂದಿಗಳು. ಯಲ್ಲವ ಅಶೋಕ್ ನಾಯಕ್ ಎಂಬ ಮಹಿಳೆ ಚಿಕ್ಕೋಡಿಯ ಅನ್ನಪೂರ್ಣೇಶ್ವರಿ ಖಾಸಗಿ ಮೈಕ್ರೋ ಫೈನಾನ್ಸ್ನಲ್ಲಿ ಐವತ್ತು ಸಾವಿರ ಸಾಲ ಪಡೆದಿದ್ಲು. ಎರಡು ಕಂತು ತುಂಬಿದ ಮಹಿಳೆ ಮೂರನೇ ಕಂತು ತುಂಬುವುದಕ್ಕೆ ಸ್ವಲ್ಪ ತಡವಾಗಿದೆ. ಫೈನಾನ್ಸ್ ಸಿಬ್ಬಂದಿ ಹಣ ತುಂಬಿಕೊಂಡೇ ನಾನು ಇಲ್ಲಿಂದ ಹೋಗೋದು ಅಂತ ಪಟ್ಟು ಹಿಡಿದಿದ್ದಾನೆ. ಅಷ್ಟರಲ್ಲಿ ರೊಚ್ಚಿಗೆದ್ದ ಗ್ರಾಮಸ್ಥರು ಫೈನಾನ್ಸ್ ಸಿಬ್ಬಂದಿಯನ್ನ ಹಿಡಿದು ನಡು ರಸ್ತೆಯಲ್ಲಿ ಫೈನಾನ್ಸ್ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ರಾಯಬಾಗ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು.
ಮಾರಿದೇವ್ರಿ, ಬಂಗಾರ ಮಾರಿದೇವ್ರಿ, ಎಲ್ಲ ಮಾರಿ ಮಾರಿ ತುಂಬಿರ್ ಭೀ ಇನ್ನ ಒಟ್ಟು ಹೋಗುದಿಲ್ರಿ ಅವ್ರ. ಇಲ್ಲಂದ್ರ ಭೀ ಹೋಗುದಿಲ್ರಿ ರೊಕ್ಕ.
ಈಗ ಯಾವ ಸಂಘದ್ರಿ ಇದು?
ಇದು ಅನ್ನಪೂರ್ಣಿ ಸಂಘ.
ಯ- ಎಲ್ಲಿ, ಚಿಕ್ಕೋಡಿ ಏನ್ರಿ?
ಚಿಕ್ಕೋಡಿ ರೀ.
ಎಷ್ಟು ಜನ ಬಂದಿದ್ರು ಅವ್ರಿ?
ಅವು ಮೊದಲು ಒಬ್ಬ ಬಂದಿದ್ರಿ, ಹಿಂದಿಂದ ಮೂರು ಮಂದಿ ಬಂದಿದ್ರು.
ಈಗ ಯಾರಿಗೆ ಕಾಲ್ ಅದು ಮಾಡಿದ್ರನ್ರಿ ಅವ್ರು ನಿಮಗೆ?
ನಮಗೇನು ಮಾಡಿಲ್ರಿ ಇವತ್ತು ರೀ, ನಮ್ಮವ್ರಿಗೆ ಮಾಡ್ಯಾರ.
ನನಗೆ ಮಾಡಿದ್ರಿ ಸರ್. ನಾನು ನಾ ನಾ ಒಂದು ಸ್ವಲ್ಪ ಬೇರೆ ಕಡೆ ಅದೇನೋ ತೊಗೊಂಬರ್ತೇನೆ ಅಂತ ಹೇಳೀನಿ ರೀ.
ಹಾಂ.
ರೊಕ್ಕಿಲ್ಲ ಅಂದ್ರೆ ಒಟ್ಟು ಬೇಕತ್ ಕೊಡ್ತಾರೆ.
ನೀವು ತುಂಬ್ರ ಆತಿರಿ ನಂಗೆ, ಏನ್ರ ಮಾಡಿ ತುಂಬ್ರ.
ಒಂದು ಸ್ವಲ್ಪ ಒಂದು ನಾಲ್ಕು ಗಂಟೆ ತನಕ ತಡ್ರಿ ಸರ್ ಅಂತ ಇಟ್ರಿ.
ಅಂತ ಅಂಜಲಿ ಸಾಲ್ಯಾಗ ಬಂದು ಅಡ್ಕೊಂಡಳ್ರಿ, ಅವ್ರ ಮನ್ಯಾಗ ಬಂದು ಕೂತಾರ್ರಿ. ಒಟ್ಟ ಕೇಳವಾರ, ಹರ್ಯಾಂದ ಹೋಗವಾರ್ರಿ.
ತುಂಬ ನಾತಿರ್ರಿ, ಒಟ್ಟು ತುಂಬ್ರಿ ರೊಕ್ಕ ತುಂಬ್ರಿ, ಏನ್ರ ಮಾಡಿ ತುಂಬ್ರಿ ಅಂತ ಹೇಳಿ ಮಾತಾಡತ್ತೀರಿ.
ತೊಂಬಲಿಲ್ಲ ಅಂದ್ರೆ ಮನ್ಯಾಗ ಏನೇನು ಏನೇನದ ಎಲ್ಲ ಹೇಳ.
ರೀ ನಿಮ್ಗೆ ಇದನ್ನ ಮಾಡ್ತೇವೆ, ಮನಿ ಬಾಗಲ ಹಾಕ್ತೇವ್ರಿ, ಹಿಂಗೆಲ್ಲ ಮಾಡಿ ನಮ್ ಕಿರ್ಕಡ ಕೊಡೋದ. ಅಡ್ಕೊಂಡ್ರ ಬಿ ಹರ್ಯಾಂದ ಹಾಕಿನ್ ಬಿಟ್ಟಿಲ್ರಿ ಅವ್ರ. ಬೆನ್ ಹತ್ತಿ ಹಿಡಿಯದಾರು. ಪಟ್ಪಾಡಿ ತೊಗೊಂಬಂದ್ ಮೂರ್ ಮಂದಿ ಬಂದಿರ್ರಿ ಈಗ. ಅದಕ್ಕ ನಾವು ಎಲ್ಲಾ ಮಂದಿನ ಕರ್ಸಿದೇವ್ರಿ. ನಮ್ಮ ಊರಾನ ಮಂದಿನ ಪಾನ್ಸರ್ನ ಅದು ಕರ್ಸಿ ಕೇಸಂದ್ರಿ, ನಮ್ನ ಉಳ್ಸ್ರಿ ಅಂದೇವ್ರಿ. ಅವಂಗ ಆಕಿ ಗಂಡ ಅಡ್ಕೊಂಡ್ರ ಬಿ ಬಿಡವಾರ್ರಿ. ಹರ್ಯಾಂದ ಅಡ್ಕೊಂಡನ್ರಿ ಅವ. ಮತ್ತ ಆಕಿ ಆಕಿ ಹರ್ಯಾಂದ ಉಂಡಿಲ್ರಿ ಅಂದ ಅಳ್ಕೋತ ಕೂತಾಳ್ರಿ. ನಮ್ ತಕ್ ಬಂದ್ ಅಡ್ಕೊಂಡ್ರು, ಅಲ್ಲೂ ಬಂದ್ರ ಸಂಗಿನ ಅವ್ರ ಸಾಲ್ಯಾಗ್ರಿ. ಹಿಂಗಾಗಿ ನಮ್ಗೆ ಭಾಳ ಉಪದ್ರ ಆಗೈತ್ರಿ. ನಾವು ಸಂಘ ತುಂಬಂಗಿಲ್ರಿ. ದಯವಿಟ್ಟು ನಮ್ಗೆ ಒಟ್ಟ ನೇಗಂಗಿಲ್ಲ, ನಾವು ಸಂಘ ತುಂಬಂಗಿಲ್ಲ. ನಮ್ಮ ಹೆಸರು ಶಿವಾಕರ್.
ಅಡ್ಡ ಹೆಸರು ಏನ್ರಿ?
ಬಾಂಸಿರಿ.